ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲೀಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ.
ನಿತ್ಯತೃಪ್ತ ಭಕ್ತನಿಧಿ ನಿಯಂತ್ರಿ ನಿಖಿಲೇಶ್ವರಿ ಅನ್ನುವಂಥ ಸಾಲಿನಲ್ಲಿ ಈ ಭಕ್ತನಿಧಿ ಅನ್ನೋ ತನಕ ವಿವರಣೆ ಆಗಿತ್ತು ಅಲ್ವಾ? ಈ ಶಬ್ದವನ್ನು ಪುಸ್ತಕದಲ್ಲಿ ಗಮನಿಸಿ. ಭಕ್ತನಿಧಿ ನಿಯಂತ್ರಿ ಇವೆರಡು ಶಬ್ದಗಳು ಸೇರಿಕೊಂಡು ಈ ಭಕ್ತನಿಧಿ ಅನ್ನೋ ಶಬ್ದದ ವಿಸರ್ಗ ಲೋಪ ಆಗಿ ಮುಂದಿನ ನಿಯಂತ್ರಿಯಲ್ಲಿ ನಿಕಾರಕ್ಕೆ ರಕಾರ ಬಂದಿದೆ, ಭಕ್ತನಿಧಿರ್ನಿಯಂತ್ರಿ ಅಂತಾಗಿದೆ. ಇವೆರಡು ಶಬ್ದಗಳು ಸೇರಿಕೊಳ್ಳುವಾಗ ವಿಸರ್ಗ ಲೋಪ ಆದಾಗ ಆ ರೀತಿ ಆಗ್ತದೆ. ಇದನ್ನು ಗಮನಿಸಿಕೊಳ್ಬೇಕು. ಮುಂದಿನ ನಾಮ ನಿಯಂತ್ರಿ. ನಿಯಂತ್ರಿ ಅಂತಂದರೆ ನಿಯಂತ್ರಣ ಮಾಡುವವಳು ಅಂತ ಅರ್ಥ. ಚರಾಚರವಾದ ಇಡೀ ವಿಶ್ವದ ನಿಯಂತ್ರಣವನ್ನು ಮಾಡುವಂತಹ ಶಕ್ತಿ ಇವಳು ಅಂತ ಈ ನಾಮ ಹೇಳ್ತಾ ಇದೆ. ಎಲ್ಲ ವಸ್ತುಗಳನ್ನು, ಎಲ್ಲ ಜೀವಕೋಟಿಗಳನ್ನು, ಈ ಪ್ರಕೃತಿ, ಇಡೀ ಪ್ರಕೃತಿಯನ್ನೂ ಕೂಡ ತನ್ನ ಇಚ್ಛೆಗೆ ಅನುಸಾರವಾಗಿಯೇ ಇವಳು ನಿಯಂತ್ರಿಸ್ತಾಳೆ. ಇದು ನಮಗೆಲ್ಲ ಕಾಣುವಂಥ ವಿಷಯ. ಇದು ನಮ್ಮ ದೇಹದಲ್ಲೇ ಇರಲಿ, ಹೊರಗಡೆನೇ ಇರಲಿ, ಮನಸ್ಸು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಕೈಯಲ್ಲಿ ಇಲ್ಲ ಅನ್ನುವಂಥ ಎಷ್ಟೋ ಸಂಗತಿಗಳು ದಿನನಿತ್ಯ ನಮ್ಮ ಅರಿವಿಗೆ ಬರ್ತಾನೇ ಇರ್ತದೆ ಅಲ್ವಾ? ಇದನ್ನು ಸ್ಪಷ್ಟವಾಗಿ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಲೋಕಾನಿ ಯಂತ್ರಾರೂಢಾನಿ ಮಾಯಯ ಅಂತ. ಅಂದರೆ ಈ ಈಶ್ವರ ಶಕ್ತಿ ಅನ್ನುವಂಥದ್ದು ಪ್ರತಿಯೊಬ್ಬರ ಹೃದಯದಲ್ಲೇ ಇದ್ದು ಈ ದೇಹ ಯಂತ್ರವನ್ನು ತಿರುಗಿಸ್ತಾ ತಿರುಗಿಸ್ತಾ ತನ್ನಿಚ್ಛೆಯಂತೆ ಸರ್ವಭೂತಗಳನ್ನು ಕೂಡ ನಿಯಂತ್ರಿಸುವಂಥವನು ಅಂತ ಈ ಶ್ಲೋಕದ ಅರ್ಥ. ಅದೇ ಅರ್ಥದಲ್ಲಿ ಇಲ್ಲಿ ನಿಯಂತ್ರಿ, ಯಾವ ನಿಯಂತ್ರಣವೂ ನಮ್ಮ ಜೀವನದಲ್ಲಿ ನಮಗಿಲ್ಲ. ನಮ್ಮ ದೇಹ ಯಂತ್ರದಲ್ಲೇ ಕುಳಿತು, ನಮ್ಮ ಮನಸ್ಸು ನಮ್ಮ ಹೃದಯದಲ್ಲೇ ಕುಳಿತು ಈ ದೇಹ ಯಂತ್ರವನ್ನು ಹಾಗೂ ಇಡೀ ಜಗತ್ತನ್ನು ನಡೆಸುವಂತಹ ಈಶ್ವರ ಶಕ್ತಿ, ಇಲ್ಲಿ ಈಶ್ವರೀ ಶಕ್ತಿ ಅಂತ ತಗೋಬೇಕು. ಆ ಈಶ್ವರೀ ಶಕ್ತಿ ಈ ಮಾತೆಯೇ, ಇವಳೇ ಎಲ್ಲವನ್ನು ಎಲ್ಲ ರೀತಿಯಲ್ಲೂ ನಿಯಂತ್ರಣ ಮಾಡುವವಳು ಅನ್ನೋ ಅರ್ಥದಲ್ಲಿ ಈ ನಾಮ ಬಂದಿದೆ. ರಾಜ್ಞಿ ಅನ್ನುವಂಥ ಒಂದು ನಾಮ ಬಂದಿತ್ತು ಅಲ್ವಾ? ಇದೇ ಅರ್ಥವನ್ನು ಅದು ಕೂಡ ಹೇಳಿತ್ತು. ಅಂದರೆ ರಕ್ಷಣೆ ಮಾಡುವವಳು, ಜೀವಿಗಳಿಗೆಲ್ಲ ಜೀವಕೋಟಿಗಳಿಗೆಲ್ಲ ವ್ಯವಸ್ಥೆ ಮಾಡುವವಳು, ಜೀವನಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡುವವಳು, ಜೊತೆಗೆ ನಿಯಂತ್ರಿಸುವವಳು ಅಂತನೂ ಅದರ ಅರ್ಥ ಇತ್ತಲ್ವ? ಅದೇ ಅರ್ಥದಲ್ಲಿ ಇಲ್ಲಿ ನಿಯಂತ್ರಿ ಅನ್ನುವಂತಹ ನಾಮ ಬಂದಿದೆ. ನಿಖಿಲೇಶ್ವರಿ, ಇಡೀ ಬ್ರಹ್ಮಾಂಡದ ಈಶ್ವರಿ ಶಕ್ತಿ, ಇಡೀ ಬ್ರಹ್ಮಾಂಡದ ನಾಯಕಿ ಇವಳು. ಮತ್ತೆ ಈ ಹಿಂದಿನ ನಿಯಂತ್ರಿ ಅನ್ನುವಂಥ ನಾಮ ಬಂದಿತ್ತಲ್ಲ, ಅದೇ ವಿವರಣೆ ಇಲ್ಲಿ ಮುಂದುವರಿತದೆ. ಇಡೀ ಬ್ರಹ್ಮಾಂಡದ ಅಧೀಶ್ವರಿ ಇವಳು, ಇಡೀ ಜಗತ್ತನ್ನು ಎಲ್ಲ ಜೀವಿಗಳ ಅಂತರಾತ್ಮದ ಒಳಗಿಂದಲೇ ನೆಲೆಸಿ ಆಯಾ ಕಾಲದಲ್ಲಿ ಆ ಜೀವಿಗಳನ್ನು ಪ್ರೇರೇಪಿಸಿ ಕರ್ಮವನ್ನು ಮಾಡಿಸೋದರ ಮೂಲಕ ಇಡೀ ಜಗತ್ತನ್ನು ನಡೆಸ್ತಾಳೆ. ಸೃಷ್ಟಿ ಸ್ಥಿತಿ ಲಯಗಳನ್ನು ನಿರಂತರವಾಗಿ ಹೀಗೇ ಅವಳು ನಡೆಸೋದು ಅನ್ನೋ ಅರ್ಥದಲ್ಲಿ ನಿಖಿಲೇಶ್ವರಿ ಅನ್ನುವಂಥ ನಾಮ ಬಂದಿದೆ. ಮುಂದಿನ ನಾಮ ಮೈತ್ರ್ಯಾದಿ ವಾಸನಾ ಲಭ್ಯ. ಇದರ ಅರ್ಥ ಮೈತ್ರಿ ಅಂದರೆ ಗೆಳೆತನ, ಮೈತ್ರಿ ಮೊದಲಾದ ವಾಸನೆಗಳಿಂದ ಲಭ್ಯಳಾಗುವವಳು ಅಂತ. ಸ್ನೇಹ, ದಯೆ ಅಥವಾ ಕರುಣೆ, ಸಂತೋಷ ಮತ್ತು ಉಪೇಕ್ಷೆ, ಇವು ನಾಲ್ಕು ವಾಸನೆಗಳು ಅಂತ ಮೈತ್ರ್ಯಾದಿ ವಾಸನ ಅಂತ ಬಂದಿದೆಯಲ್ಲ, ಈ ನಾಲ್ಕೂ ಸಂಸ್ಕಾರಗಳಿಂದ ಇವಳು ಲಭ್ಯಳು ಅಂತ. ಈ ಮನುಷ್ಯನ ಮನಸ್ಸನ್ನು ಶುದ್ಧೀಕರಣಗೊಳಿಸುವಂತಹ ಈ ನಾಲ್ಕು ಸಂಸ್ಕಾರಗಳು ಮೈತ್ರಿ, ಕರುಣೆ, ಮುದಿತ ಮತ್ತು ಉಪೇಕ್ಷಾ ಅನ್ನುವಂಥವು. ಮೈತ್ರಿ ಅಂತಂದರೆ ಸ್ನೇಹ, ಗೆಳೆತನ. ನಮ್ಮೆಲ್ಲರಿಗೂ ಒಂದೊಳ್ಳೆ ಸ್ನೇಹ ಸಿಕ್ತು ಅಂತಂದರೆ ಅದೊಂದು ಪುಣ್ಯವೇ ಅಲ್ವಾ? ಆಮೇಲೆ ಕರುಣ. ಕರುಣ ಅಂದರೆ ನಮ್ಮ ಮನಸ್ಸು ಮತ್ತೊಬ್ಬರ ದುಃಖಕ್ಕೆ ಸ್ಪಂದಿಸ್ತದೆ, ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಲಿಕ್ಕೆ ಮುಂದಾಗ್ತದೆ. ಅದು ಹಣದ ಸಹಾಯ ಆಗಿರ್ಬೋದು, ವಸ್ತು ರೂಪದ ಸಹಾಯ ಆಗಿರ್ಬೋದು, ಅಥವಾ ಅಲ್ಲಿ ಅಗತ್ಯ ಇದ್ದರೆ ನಮ್ಮ ಮಾತಿನಿಂದ ಸಂತೈಕೆ, ಆ ರೀತಿಯಾಗಿರ್ಬೋದು. ಒಟ್ಟಿನಲ್ಲಿ ಕರುಣೆ ಅನ್ನುವಂಥದ್ದು ಹೀಗೆಲ್ಲ ಮನುಷ್ಯನ ಮನಸ್ಸಿನಲ್ಲಿ ಕೆಲಸ ಮಾಡ್ತದೆ ಅಲ್ವಾ? ಆ ಕರುಣೆ ಮತ್ತೊಬ್ಬರಿಗೆ ಸ್ಪಂದಿಸುವ ರೀತಿಯದ್ದಾಗಿದ್ದರೆ ಆವಾಗ ಅದು ಕೂಡ ನಮ್ಮ ಮನಸ್ಸನ್ನು ಶುದ್ಧೀಕರಣ ಮಾಡುತ್ತದೆ. ಮತ್ತೊಂದು ಮುದಿತ. ಮುದಿತ ಅಂದರೆ ಯಾವ ಅಸೂಯೆಯೂ ಇಲ್ಲದೇನೆ ಬೇರೆಯವರಿಗೆ ದೊರೆತ ಆನಂದದಿಂದ ತಾನೂ ಆನಂದಿಸೋದು, ಯಾವ ಹೊಟ್ಟೆ ಕಿಚ್ಚು ಇಲ್ಲ. ಮನುಷ್ಯನಿಗೆ ಇದರನ್ನೆಲ್ಲ ಶುದ್ಧಿ ಮಾಡಿಕೊಳ್ಳಿಕ್ಕೆ ಬಹಳ ಒಂದು ಮನೋಬಲ ಬೇಕಾಗ್ತದೆ. ಅದನ್ನು ಪ್ರಯತ್ನಪೂರ್ವಕವಾಗಿ ಈ ಗುಣಗಳನ್ನು ನಾವು ಅಳವಡಿಸಿಕೊಳ್ಬೇಕಾಗ್ತದೆ. ಮತ್ತು ಮುಂದಿನ ಗುಣ ಉಪೇಕ್ಷೆ. ಉಪೇಕ್ಷೆ ಅಂದರೆ ಪಾಪಿಗಳಾದವರಲ್ಲಿ ಉಪೇಕ್ಷೆ, ಉದಾಸೀನ ಅಥವಾ ತಾಟಸ್ಥ್ಯ. ಅಂದರೆ ಯಾರು ನಮಗೆ ತೊಂದರೆ ಕೊಡ್ತಾರೋ, ಯಾರು ಹೋಗುವಂಥ ದಾರಿ ಸರಿ ಇಲ್ಲ ಅಥವಾ ಅವ್ರ ನಡತೆ ಸರಿ ಇಲ್ಲ ಅಂತಾದರೆ ಅವರಲ್ಲಿ ನಾವು ಉಪೇಕ್ಷೆ ಮಾಡಬೇಕಾಗ್ತದೆ. ನಮಗೆ ಸೇರದ ಗುಣ ಏನಿರ್ತದೆ ಅವರಲ್ಲಿ, ಅದು ಒಳ್ಳೆ ದಾರಿ ಅಲ್ಲ ಅಂತ ನಮ್ಗೆ ಅನಿಸ್ತಾ ಇರ್ತದಲ್ಲ, ಅಂಥವರನ್ನು ಒಂದು ಹಂತಕ್ಕೆ ದೂರ ಇಡಬೇಕಾಗ್ತದಲ್ಲ, ಇದಕ್ಕೆ ಉಪೇಕ್ಷೆ ಅಂತ ಹೇಳುವಂಥದ್ದು. ಈ ರೀತಿ ನಾವು ಈ ನಾಲ್ಕು ಗುಣಗಳನ್ನು ನಿತ್ಯದಲ್ಲೂ ಪಾಲಿಸ್ತಾ ಪಾಲಿಸ್ತಾ ಹೋದಂಗೆ ಅದು ನಮ್ಮ ಮನಃಶುದ್ಧಿಗೆ, ಆ ಮೂಲಕ ನಮ್ಮದೇ ಮನಸ್ಸಿನ ನಿಶ್ಚಿಂತತೆಗೆ, ನಿರಾಳತೆಗೆ, ಆನಂದಕ್ಕೆ ಕಾರಣವಾಗುವಂತಹ ಗುಣಗಳಿವಾದ್ದರಿಂದ ಮೈತ್ರಾದಿ ವಾಸನಾ ಲಭ್ಯ ಅನ್ನುವಂಥ ನಾಮ ಇಲ್ಲಿ ಮಾತೆಗೆ ಸ್ತುತಿಯಾಗ್ತಾ ಇದೆ.
ಮುಂದಿನ ನಾಮ ಮಹಾಪ್ರಳಯ ಸಾಕ್ಷಿಣಿ. ಮಹಾಪ್ರಳಯಕ್ಕೆ ಸಾಕ್ಷಿಯಾದವಳು ಅಂತ ಇದರ ಅರ್ಥ. ಮಹಾಪ್ರಳಯ ಕಾಲದಲ್ಲಿ ಇಡೀ ಸೃಷ್ಟಿ, ಇಡೀ ಜಗತ್ತಿನ ಎಲ್ಲ ಸ್ಥಿರ ಚರ ಮನುಷ್ಯರು, ಜೀವಕೋಟಿಗಳು, ದೇವತೆಗಳು, ದಿಕ್ಪಾಲಕರು, ಅಷ್ಟೇ ಅಲ್ಲ ಬ್ರಹ್ಮ ವಿಷ್ಣು ರುದ್ರಾದಿಗಳು, ಅಂದರೆ ಇಡೀ ಸೃಷ್ಟಿ ಹಾಗೂ ಆ ಸೃಷ್ಟಿಯ ಎಲ್ಲ ರೀತಿಯ ವ್ಯವಸ್ಥಾಪಕರು, ವ್ಯವಸ್ಥೆಗಳು, ಅದನ್ನು ನಿರ್ವಹಣೆ ಮಾಡುವವರು ಎಲ್ಲರೂ ಕೂಡ ಲಯವಾಗಿ ಹೋಗ್ತಾರೆ, ಮರಣ ಹೊಂದುತ್ತಾರೆ. ಹುಟ್ಟಿದ ಎಲ್ಲ ವಸ್ತುಗಳ ನಾಶದ ಸ್ಥಿತಿ ಅದು. ಇದನ್ನು ಅಲಂಕಾರಿಕವಾಗಿ ಅಥವಾ ವರ್ಣನಾತ್ಮಕವಾಗಿ ನಾವು ರುದ್ರನರ್ತನ ಅಂತ ಕರಿತೇವೆ ಅಲ್ವಾ. ಎಲ್ಲ ಜೀವಕೋಟಿಗಳು ನಾಶವಾಗಿ ಹೋಗುವಂಥ ಸ್ಥಿತಿ ಇದು. ಆ ಸ್ಥಿತಿಯನ್ನೇ ರುದ್ರನರ್ತನ ಅಥವಾ ರುದ್ರ ತಾಂಡವ ನೃತ್ಯ ಹೀಗೆಲ್ಲ ಕರಿತೇವೆ. ಆಗ ಎಲ್ಲ ಸ್ಥಿತಿಗೂ ಕಾರಣವಾದಂಥ ಈ ದೇವಿ ಏನಿದ್ದಾಳೆ ಅವಳು ಸಾಕ್ಷಿ ಚೇತನಳಾಗಿ ಈ ಲಯ ಆಗೋದನ್ನು ನೋಡ್ತಾ ಇರ್ತಾಳೆ. ಈ ದೇವಿಗೆ ಅಥವಾ ಈ ಸಾಕ್ಷಿ ಚೈತನ್ಯಕ್ಕೆ ಎಂದೂ ಸಾವಿಲ್ಲ, ಅವಳು ಲಯ ಆಗೋದಿಲ್ಲ, ಅವಳು ಹಾಗೇ ಇರ್ತಾಳೆ. ನಾಶವಾಗದ ಸತ್ಯ ಪರಬ್ರಹ್ಮದ ಸ್ಥಿತಿ ಏನಿದೆ ಅದರನ್ನೇ ನಾವಿಲ್ಲಿ ಲಲಿತಾಂಬಿಕೆ ಅಂತ ಕರೆಯುವಂಥದ್ದಾಗಿದ್ದರಿಂದ ಆ ದೇವಿ ಈ ಸೃಷ್ಟಿ ಮತ್ತು ಅವಳ ವ್ಯವಸ್ಥೆ ಅಂದರೆ ಮಧ್ಯದ ಅವಸ್ಥೆ ಏನಿದೆ, ಜೀವನ ಅಂತ ನಾವು ಕರಿತೀವಲ್ಲ, ಆ ಕಾಲ ಮತ್ತು ಲಯ ಕಾಲ ಎಲ್ಲವನ್ನು ಸಾಕ್ಷಿ ಚೇತನಳಾಗಿ ನೋಡ್ತಾ ಇರ್ತಾಳೆ ಹೊರತಾಗಿ ಅವಳಿಗೆ ನಾಶ ಇಲ್ಲ. ಅವಳಿಂದ ಸೃಷ್ಟಿಯಾದಂಥದ್ದೆಲ್ಲ ಒಂದಲ್ಲ ಒಂದು ದಿವಸ ನಾಶವಾಗುವಂಥದ್ದು ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ಶ್ಲೋಕವನ್ನು ನೋಡೋಣ. ಪರಾಶಕ್ತಿ ಪರಾನಿಷ್ಠಾ ಪ್ರಜ್ಞಾನಘನರೂಪಿಣಿ ಮಾದ್ವೀಪಾನಾಲಸಾ ಮತ್ತ ಮಾತೃಕಾ ವರ್ಣರೂಪಿಣಿ. ಮುಂದಿನ ನಾಮ ಪರಾಶಕ್ತಿ. ಪರಾಶಕ್ತಿ ಅಂತಂದರೆ ಯಾವಳ ಶಕ್ತಿ ಎಲ್ಲ ಶಕ್ತಿಗಿಂತ ಹೆಚ್ಚಿನದೋ, ಉಳಿದೆಲ್ಲ ಶಕ್ತಿಯು ಈ ಶಕ್ತಿಯಿಂದಲೇ ಹುಟ್ಟಿ ಬಂದಿವೆಯೋ ಅಂತಹ ಉತ್ಕೃಷ್ಟವಾದ ಶ್ರೇಷ್ಠವಾದ ಶಕ್ತಿಯೇ ಪರಾಶಕ್ತಿ. ಇದನ್ನೇ ಆದಿಶಕ್ತಿ ಅಂತ ಕರೆಯುವಂಥದ್ದು. ಇದೇ ಶಕ್ತಿಯೇ ಇಡೀ ಬ್ರಹ್ಮಾಂಡ ಸೃಷ್ಟಿಗೆ ಕಾರಣವಾದ ಶಕ್ತಿ. ಈ ಶಕ್ತಿ ಮೊದಲು ಪಂಚಭೂತಗಳನ್ನು ಸೃಷ್ಟಿ ಮಾಡ್ತದೆ, ಆಮೇಲೆ ಉಳಿದ ವಸ್ತು ಜೀವಕೋಟಿಗಳನ್ನು ಸೃಷ್ಟಿ ಮಾಡ್ತದೆ. ಈ ಪಂಚಭೂತಗಳನ್ನೇ ವಿವಿಧ ರೀತಿಯಲ್ಲಿ ಸೇರಿಸಿ ಉಳಿದ ಜೀವಕೋಟಿಗಳನ್ನು, ಉಳಿದ ಪ್ರಾಕೃತಿಕ ಸಂಗತಿಗಳನ್ನೆಲ್ಲ ಉಂಟು ಮಾಡ್ತದೆ. ಹಾಗೆ ಅದನ್ನು ಬೆಳೆಸಿ ರಕ್ಷಣೆ ಮಾಡ್ತದೆ. ಮತ್ತು ಕೊನೆಗೆ ತನ್ನಲ್ಲಿಯೇ ಆ ವಸ್ತುಗಳನ್ನು, ಆ ವ್ಯಕ್ತಿಗಳನ್ನು ಲಯ ಮಾಡಿಕೊಳ್ತದೆ. ನಮ್ಮ ದೇಹದಲ್ಲಿ ಇದು ಅಂದರೆ ಈ ಪರಾಶಕ್ತಿ ಎನ್ನುವಂಥದ್ದು ಹತ್ತನೇ ಧಾತುವಾಗಿದೆ ಅಂತ ಶಾಸ್ತ್ರ ಹೇಳುವಂಥದ್ದು. ಮೊದಲ ಒಂಬತ್ತು ಧಾತುಗಳು ಯಾವುದು ಅಂತಂದರೆ ಚರ್ಮ, ಮಾಂಸ, ರಕ್ತ, ಮೇಧಸ್ಸು, ಅಸ್ಥಿ, ಮಜ್ಜ, ಶುಕ್ಲ, ಪ್ರಾಣಶಕ್ತಿ ಹಾಗೂ ಜೀವ, ಇದು ಒಂಬತ್ತಾಯಿತು. ಹತ್ತನೇದು ಈ ಪರಾಶಕ್ತಿ. ಈ ರೀತಿಯ ನವಧಾತುಗಳಿಂದ ಹುಟ್ಟಿರುವಂಥ ಈ ದೇಹದಲ್ಲಿ ಅದರಲ್ಲಿರುವಂಥ ಈ ಒಂಬತ್ತು ಧಾತುಗಳನ್ನು ಸೃಷ್ಟಿ ಮಾಡಿ ಅವುಗಳನ್ನು ಸರಿಯಾಗಿ ಜೋಡಿಸಿ ಸುಸ್ಥಿತಿಯಲ್ಲಿ ಅವು ಕೆಲಸ ಮಾಡುವಂತೆ ವ್ಯವಸ್ಥೆ ಮಾಡಿ, ಆಮೇಲೆ ಕಾಲ ಕಾಲಕ್ಕೆ ಆ ದೇಹದಲ್ಲಿನ ಮನಸ್ಸನ್ನು ಪ್ರೇರಣೆ ಮಾಡಿ ಆ ಶರೀರದಿಂದ ಕೆಲಸ ಯಾವ್ಯಾವ್ದು ಆಗಬೇಕೋ ಅದರನ್ನೆಲ್ಲ ಮಾಡಿಸುವಂಥ ಹತ್ತನೆಯ ಧಾತುವೇ ಈ ಪರಾಶಕ್ತಿ. ಅಂದರೆ ಇಡೀ ಜಗತ್ತಿನಲ್ಲಿಯೂ ಇದು ಹೀಗೆ ಕಾರ್ಯನಿರ್ವಹಿಸುತ್ತೆ, ಹಾಗೆ ನಮ್ಮ ದೇಹ ಮನಸ್ಸಿನಲ್ಲಿಯೂ ಕೂಡ ಹೀಗೆ ಕಾರ್ಯನಿರ್ವಹಣೆ ಮಾಡುತ್ತೆ. ಹಾಗೆ ಪ್ರತಿಯೊಂದು ವಸ್ತು ಹಾಗೂ ಜೀವಕೋಟಿಯನ್ನು ಕೂಡ ಬಳಸಿಕೊಳ್ಳುವ ಶಕ್ತಿಯೇ ಪರಾಶಕ್ತಿ, ಅದೇ ಆದಿಶಕ್ತಿ. ಅದನ್ನೇ ನಾವಿಲ್ಲಿ ಈಗ ಲಲಿತಾಂಬಿಕೆ ಅನ್ನೋದಾಗಿ ಆರಾಧನೆ ಮಾಡ್ತಾ ಇರುವಂಥದ್ದು. ಈಗ ನಮಗೊಂದು ವ್ಯಕ್ತಿತ್ವ ಇದೆ, ನಾನಿಂಥವನು, ನಾ ನನಗಿಂಥ ಹೆಸರಿದೆ ಅಂತ ಒಂದು ವ್ಯಕ್ತಿತ್ವದ ಚೌಕಟ್ಟಿನಲ್ಲಿ ನಾವು ಬದುಕ್ತಿದ್ದೀವಲ್ಲ, ಆ ವ್ಯಕ್ತಿತ್ವಕ್ಕೆ ಮೂಲ ಕಾರಣೀಭೂತಳಾದ ಶಕ್ತಿಯೇ ಈ ಪರಾಶಕ್ತಿ. ಅವಳೇ ನಮ್ಮೆಲ್ಲರ ಅಂತರ್ಗತಳಾದ ಶಕ್ತಿ ಚೈತನ್ಯ, ಅದು ಪರಾಶಕ್ತಿ ಅಂತ ಈ ನಾಮ ಹೇಳ್ತಾ ಇದೆ. ಪರಾನಿಷ್ಠ ಅಂತ ಮುಂದಿನ ನಾಮ. ಪರಾನಿಷ್ಠ ಅಂತಂದರೆ ಉತ್ಕೃಷ್ಟವಾದ ಅಥವಾ ಶ್ರೇಷ್ಠವಾದ ಜ್ಞಾನ ಸ್ವರೂಪಿಣಿ ಅಂತ. ಶ್ರೇಷ್ಠವಾದ ಜ್ಞಾನ ಯಾವುದು? ಆತ್ಮಜ್ಞಾನ. ಹಾಗಾಗಿ ಸ್ವಯಂ ಬ್ರಹ್ಮನಿಷ್ಠವಾಗಿರುವಂಥ ಸ್ಥಿತಿ ಏನಿದೆ ಅದನ್ನು ಪರಾನಿಷ್ಠ ಅಂತ ಹೇಳುವಂಥದ್ದು. ಆತ್ಮಜ್ಞಾನದ ಅರಿವಿನಿಂದ ತನ್ನ ನಿಜ ಸ್ವರೂಪವನ್ನು ಸರಿಯಾಗಿ ನಿಶ್ಚಯಿಸಿಕೊಂಡು ನಿರ್ಧರಿಸಿಕೊಂಡು ಈ ಜಗತ್ತಿನಲ್ಲಿ ತನಗಿಂತ ಬೇರೆಯಾಗಿ ತೋರುವ ವಸ್ತು ವ್ಯಕ್ತಿಗಳೆಲ್ಲವೂ ಕೂಡ ಮೂಲತಃ ತನ್ನದೇ ಸ್ವರೂಪ, ಅಂದರೆ ಬ್ರಹ್ಮಸ್ವರೂಪವೇ ಆಗಿದೆ ಅನ್ನುವಂಥ ಅದ್ವಿತೀಯ ಅದ್ವೈತ ಸ್ಥಿತಿಯ ನಿಷ್ಠೆ ಏನಿದೆ ಅಥವಾ ಆತ್ಮನಿಷ್ಠೆಯ ಆ ಸ್ಥಿತಿಯನ್ನೇ ನಾವು ಪರಾನಿಷ್ಠ ಅನ್ನೋ ನಾಮದಿಂದ ಹೇಳ್ತೇವೆ. ಇಂತಹ ಉತ್ಕೃಷ್ಟ ಜ್ಞಾನದ ಸ್ವರೂಪಿಣಿ ಅವಳು ಆದಿಶಕ್ತಿ. ತನ್ನನ್ನು ಯಾರು ಜ್ಞಾನಕ್ಕಾಗಿ ಆರಾಧಿಸ್ತಾರೋ ಅಂಥವರನ್ನೂ ಕೂಡ ಆತ್ಮನಿಷ್ಠರನ್ನಾಗಿ ಆತ್ಮಜ್ಞಾನಿಗಳನ್ನಾಗಿ ಮಾಡಿ ಜನ್ಮ ಮರಣ ಚಕ್ರದಿಂದ ಅವರನ್ನು ಬಿಡುಗಡೆಗೊಳಿಸ್ತಾಳೆ ಅಂತ ಈ ನಾಮದ ಮೂಲಕ ವಾಗ್ದೇವಿಯರು ಸೂಚನೆ ಕೊಡ್ತಾ ಇದ್ದಾರೆ. ಮುಂದಿನ ನಾಮ ಪ್ರಜ್ಞಾನ ಘನರೂಪಿಣಿ, ಅಂದರೆ ಶಾಶ್ವತವಾದ ಜ್ಞಾನ ಸ್ವರೂಪದ ಗಟ್ಟಿಯಾಗಿರುವವಳು ಅಂತ ಅರ್ಥ. ಗಟ್ಟಿ ಅಂದರೆ ಒಳಗೆ ಹೊರಗೆ ಎಲ್ಲ ಕಡೆ ತಾನೇ ತುಂಬಿಕೊಂಡಿರುವಂಥ ಸ್ಥಿತಿಯಲ್ಲಿ ಇರೋದಕ್ಕೆ ಗಟ್ಟಿ ಅಂತ ಹೇಳ್ತೇವೆ. ಉದಾಹರಣೆಗೆ ಬಂಗಾರದ ಗಟ್ಟಿ ಅಥವಾ ಬಂಗಾರದ ಒಂದು ಕಾಯಿನ್ ತಗೊಂಡ್ರೆ ಎಲ್ಲ ಕಣಗಳೂ ಕೂಡ ಅದರಲ್ಲಿ ಹೇಗೆ ಬಂಗಾರವೇ ಆಗಿರ್ತದೋ ಹಾಗೆ ಮಂಜುಗಡ್ಡೆ ಗಟ್ಟಿಯಾಗಿದ್ದರೂ ಒಳಗೆಲ್ಲ ಪೂರ್ತಿ ನೀರೇ ಇರ್ತದೋ ಆ ರೀತಿ ಅವಳ ಆಕಾರ ಇಡೀ ಸೃಷ್ಟಿಯಲ್ಲಿ ಯಾವುದೇ ಇರಲಿ ಆ ಆಕಾರದ ಒಳಗಿರುವುದು ಮಾತ್ರ ಈ ನಿರಾಕಾರದ ಪ್ರಜ್ಞಾನ ಅಥವಾ ಆತ್ಮಜ್ಞಾನವೇ. ಜ್ಞಾನವನ್ನು ಬಿಟ್ಟು ಅಲ್ಲಿ ಇನ್ನೇನೂ ಇಲ್ಲ. ಆ ರೀತಿ ಪ್ರಜ್ಞಾನದ ಗಟ್ಟಿಯಾಗಿರುವವಳು ಅಂತ ಈ ನಾಮ ಹೇಳ್ತಾ ಇದೆ. ಎಲ್ಲ ಕಡೆಯೂ ಅದೇ ತುಂಬಿಕೊಂಡಿದೆ, ಕಣ್ಣಿಗೆ ಕಾಣೋದಿಲ್ಲ. ಅವ್ಯಕ್ತವಾಗಿ ಈ ಸೃಷ್ಟಿಯಲ್ಲಿ ಕಾಣುವಂಥ ಎಲ್ಲ ವ್ಯಕ್ತ ರೂಪಗಳಲ್ಲಿ ಅವ್ಯಕ್ತವಾದ ನಿರಾಕಾರವೇ ತುಂಬಿಕೊಂಡಿದೆ ಅಂತ ಈ ನಾಮ ಹೇಳ್ತಾ ಇರುವಂಥದ್ದು. ಇದನ್ನು ವಾಗ್ದೇವಿಯರು ಸ್ವತಃ ಆ ಪರಾನಿಷ್ಠೆಯಿಂದ ಪ್ರಜ್ಞಾನ ಘನಸ್ವರೂಪವನ್ನು ಅವರು ಅನುಭವಿಸ್ತಾ ಇದ್ದಾರೆ. ಅವರ ಅನುಭವದಿಂದ ಹೇಳುವಂಥ ಮಾತು ಇದು. ಮುಂದಿನ ನಾಮ ಮಾದ್ವಿ ಪಾನಾಲಸ, ಮಧುಪಾನದಿಂದ ಆಲಸಳಾಗಿರುವವಳು ಅಂತ ಈ ನಾಮ ವರ್ಣನಾತ್ಮಕವಾಗಿ ಆ ಮಾತೆಯ ಸ್ಥಿತಿಯನ್ನು ತಿಳಿಸಿಕೊಡುವಂಥದ್ದು. ಇಲ್ಲಿ ಮಧುಪಾನ ಅಂತಂದರೆ ಬ್ರಹ್ಮಾನಂದದ ಮಧುಪಾನ. ಈ ಬ್ರಹ್ಮಾನಂದದ ಮಧುಪಾನದಿಂದ ಮತ್ತಳಾಗಿದ್ದಾಳೆ, ಅಮಲೇರಿದಾಳೆ, ನಶೆಯೇರಿದೆ ಅವಳಿಗೆ ಅಂತ. ಈ ಆನಂದದ ಪರಮಾನಂದದ ರಸಮಗ್ನತೆಯನ್ನು ಹೇಳುವಂತಹ ನಾಮ ಇದು. ಹೊರಗಣ ಅಸ್ತಿತ್ವವೇ ಮರೆತು ತನ್ನ ಒಳ ಆನಂದದಲ್ಲಿಯೇ ಓಲಾಡುವ ಓಡಾಡುವ ಪರಮ ಚರಮ ಸ್ಥಿತಿ ಇದು. ಆ ಆನಂದೈಕ್ಯ ಸ್ಥಿತಿಯೇ ಪರಬ್ರಹ್ಮ ಸ್ಥಿತಿ. ಆನಂದೋ ಬ್ರಹ್ಮ ಅಂತ ಉಪನಿಷತ್ತಿನ ಮಾತು. ಬೃಂದಾವನದಲ್ಲಿ ಗೋಪಿಕೆಯರಿಗೆ ಭಗವಂತ ಕೃಷ್ಣನ ಪ್ರೇಮದಲ್ಲಿ ಈ ಸ್ಥಿತಿಯೇ ಆಯಿತು ಅಂತ ವ್ಯಾಸರು ಹೇಳ್ತಾರೆ. ಅವರು ಆ ಪ್ರೇಮದ ರಸಮಗ್ನತೆಯಲ್ಲಿ ಆ ಆನಂದದಲ್ಲಿ ಮತ್ತರಾಗಿ ಅವರಿಗೆ ಹೊರಗಿನ ಯಾವ ಸಂಗತಿಯೂ ಕೂಡ ಬಾಧಿಸಲೇ ಇಲ್ಲ. ಅವರ ಮನಸ್ಸು ಸಂಪೂರ್ಣ ಆ ಪರಬ್ರಹ್ಮ ಶ್ರೀ ಕೃಷ್ಣನಲ್ಲಿಯೇ ತನ್ಮಯವಾಗಿಬಿಟ್ಟಿತ್ತು. ಮತ್ತೊಂದು ವಿಷಯದಲ್ಲಿ ಲಕ್ಷ್ಯವೇ ಇಲ್ಲದೆ ತನ್ನ ಆನಂದದಲ್ಲೇ ತಾನು ಮಗ್ನವಾಗಿ ಮತ್ತವಾಗಿರುವ ಸ್ಥಿತಿಯೇ ಮಾದ್ವೀಪಾನಾಲಸ ಸ್ಥಿತಿ. ಮಧುಪಾನದಿಂದ ಮತ್ತೇರಿ ಆಲಸಳಾದ ಸ್ಥಿತಿ. ಅಂದರೆ ಮತ್ತೇನು ಮಾಡಬೇಕಂತಲೇ ಇಲ್ಲ, ತನ್ನ ಆನಂದದಲ್ಲೇ ತಾನು ಕೂತ ಸ್ಥಿತಿ ಆದ್ರೆ ಕೂತಲ್ಲೇ ಇರ್ತಾಳೆ, ನಿಂತ ಸ್ಥಿತಿ ಆದ್ರೆ ನಿಂತಲ್ಲೇ ಇರ್ತಾಳೆ. ಈ ರೀತಿ ಅದೇ ಸ್ಥಿತಿಯಲ್ಲಿ ಇರುವಂಥ ಸ್ಥಿತಿಯಲ್ಲೇ ಇರೋದು, ಆಲಸಳಾಗಿರೋದು ಅಂತ ಅದಕ್ಕೆ ಹೇಳ್ತಾರೆ. ಆ ರೀತಿ ಆನಂದದಿಂದ ತನ್ನಲ್ಲೇ ತಾನಿರುವ ಸ್ಥಿತಿಯಲ್ಲಿ ಇರುವವಳು ಈ ಮಾತೆ ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮವೂ ಕೂಡ ಅದೇ ಸ್ಥಿತಿಯನ್ನ ಮತ್ತೆ ಮತ್ತೆ ಹೇಳುವಂಥದ್ದು. ಮತ್ತ ಮತ್ತೇರಿದವಳು, ನಶೆ ಏರಿದವಳು, ಸ್ವಾನಂದದಲ್ಲಿ ನೆಲೆ ನಿಂತವಳು, ತನ್ನದೇ ಸ್ವರೂಪ. ಇಲ್ಲಿ ಪರಾನಿಷ್ಠಾ ಪ್ರಜ್ಞಾನಘನ ರೂಪಿಣಿ ಇಂಥದ್ದೆಲ್ಲ ನಾಮ ಬಂತಲ್ಲ.
ಅವಳ ಸ್ವರೂಪವನ್ನು ಹೇಳ್ತಾ ಹೇಳ್ತಾ ತನ್ನದೇ ಸ್ವರೂಪದ ಜ್ಞಾನ ನಿಷ್ಠೆಯಲ್ಲಿ, ತನ್ನ ಮೂಲ ಆನಂದದಲ್ಲಿ ತನ್ನಲ್ಲೇ ತಾನು ರಮಿಸಿಕೊಳ್ತಾ ಇದ್ದಾಳೆ. ಆ ಆನಂದದಲ್ಲೇ ಮತ್ತೇರಿ ಪರಮಾನಂದದಲ್ಲಿ ಉನ್ಮತ್ತಳಾಗಿ ಅವಳು ತನ್ನಲ್ಲಿ ತಾನಿರುವ ಸ್ಥಿತಿಯಲ್ಲಿದ್ದಾಳೆ, ನಿಜ ಸ್ವರೂಪದಲ್ಲಿ ವಿರಾಜಮಾನಳಾಗಿದ್ದಾಳೆ ಅಂತ ಈ ನಾಮಗಳು ಹೇಳ್ತಾ ಇವೆ. ಇದು ಮನುಷ್ಯನ ಮೂಲ ಸ್ಥಿತಿಯೂ ಹೌದು. ಇದೆಲ್ಲ ನಾಮವನ್ನು ಈ ವಾಗ್ದೇವಿಯರು ಯಾಕೆ ನಮಗೆ ಮತ್ತೆ ಮತ್ತೆ ವರ್ಣಿಸಿ ವಿವರಿಸಿ ಹೇಳುವಂಥದ್ದು ಅಂದರೆ, ಈ ತಾಯಿಯ ಆರಾಧನೆಯ ಮಗ್ನತೆಯಲ್ಲಿ ನಾವೂ ಕೂಡ ಪಡೆದುಕೊಳ್ಳಬಹುದಾದ ಅತ್ಯಂತ ಆನಂದದ ಪರಾಕಾಷ್ಠೆ ಅದು, ಮನುಷ್ಯ ಜನ್ಮದ ಸಾರ್ಥಕತೆ ಅದು. ಅದನ್ನು ತಾಯಿಯಲ್ಲಿ ಮಗ್ನರಾಗಿರುವ ಸ್ಥಿತಿಯಲ್ಲಿ ಈ ಪರಮಾನಂದವನ್ನು ಸ್ವಾನಂದವನ್ನು ನೀವು ಕೂಡ ಅನುಭವಿಸಬಹುದು ಅನ್ನುವಂಥ ಒಂದು ಒಳಸೂಚನೆಯನ್ನು ನಮಗೆ ಇಲ್ಲಿ ವಾಗ್ದೇವಿಯರು ಕೊಡ್ತಾ ಇದ್ದಾರೆ. ಮುಂದಿನ ನಾಮ ಮಾತೃಕಾವರ್ಣ ರೂಪಿಣಿ ಅಂತ. ಮಾತೃಕಾವರ್ಣದ ರೂಪಿಣಿ ಇವಳು ಅಂತ ಇದರ ಅರ್ಥ ಅಂದರೆ, ಅಕಾರದಿಂದ ಹಿಡಿದು ಕ್ಷಕಾರದವರೆಗಿನ ಅಕ್ಷರಗಳನ್ನು ಮಾತೃಕಾವರ್ಣಗಳು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ನಮ್ಮ ಭಾಷೆಯ ಮೂಲ ಅಕ್ಷರಗಳೇನಿವೆ ಅದೆಲ್ಲವೂ ಕೂಡ ಮಾತೃಕಾವರ್ಣಗಳೇ. ಅಕ್ಷಮಾಲಾಧಿಧರ ಅನ್ನೋ ನಾಮವೂ ಕೂಡ ಇದನ್ನೇ ಹೇಳುವಂಥದ್ದು. ಅಂದರೆ ಭಾಷೆಯಲ್ಲಿನ ಮೂಲ ಸ್ವರ, ವ್ಯಂಜನಾದಿ ಅಕ್ಷರಗಳು, ಸಂಯುಕ್ತಾಕ್ಷರಗಳು ಎಲ್ಲವೂ ಕೂಡ ಈ ಅಕ್ಷರಗಳಿಂದಲೇ ರೂಪುಗೊಂಡು ಎಲ್ಲ ಮಂತ್ರ, ಎಲ್ಲ ರೀತಿಯ ಶಬ್ದ, ಸ್ತುತಿ, ಕಾವ್ಯ ಎಲ್ಲವೂ ಹುಟ್ಕೊಂಡಿರೋದು ಅಲ್ವಾ. ಹಾಗಾಗಿ ಈ ವರ್ಣಮಾಲೆಯನ್ನು ಮಾತೃಕಾವರ್ಣ ಅನ್ನೋದಾಗಿ ಹೇಳುವಂಥದ್ದು. ಆ ಮಾತೃಕಾವರ್ಣದ ಎಲ್ಲ ಶಬ್ದಗಳ ಅಕ್ಷರಗಳ ರೂಪಿನಲ್ಲಿ ಇರುವಂಥವಳು ಇದೇ ಮಾತೆಯೇ ಅಂತ ಅವಳಿಗೆ ಆದಿಶಕ್ತಿಗೆ ವಾಗ್ದೇವಿಯರಿಂದ ಸ್ತುತಿ ಆಗ್ತಾ ಇದೆ, ಮಾತೃಕಾವರ್ಣ ರೂಪಿಣಿ ಅಂತ. ಅವರು ಹೇಳುವಂಥ ಈ ಸಹಸ್ರನಾಮದ ಪ್ರತಿ ಅಕ್ಷರವೂ ಶಬ್ದವೂ ಕೂಡ ಆ ಮಾತೆಯೇ ಅಂತ ಅವರಿಗೆ ಆಂತರಂಗಿಕವಾಗಿ ಗೊತ್ತೇ ಇದೆ. ಆ ಭಾವದಲ್ಲೇ ಅವರು ಮುಳುಗಿ ಈ ಸ್ತುತಿಯನ್ನು ಮಾತೆಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮಾತೃಕಾವರ್ಣ ರೂಪಿಣಿ, ಎಲ್ಲವೂ ನೀನು, ನಮ್ಮ ಬಾಯಲ್ಲಿ ಈಗ ನುಡಿತಾ ಇರುವ ಅಕ್ಷರವು ನೀನು ಅಂತ ಅದರ ಅರ್ಥ. ಮುಂದಿನ ಶ್ಲೋಕವನ್ನು ನೋಡೋಣ. ಮಹಾಕೈಲಾಸ ನಿಲಯ ಮೃಣಾಲ ಮೃದು ದೋರ್ಲತಾ ಮಹನೀಯ ದಯಾಮೂರ್ತಿ ಮಹಾಸಾಮ್ರಾಜ್ಯಶಾಲಿನಿ. ಈ ಶ್ಲೋಕದಲ್ಲಿ ಮೊದಲನೇ ನಾಮ ಮಹಾಕೈಲಾಸ ನಿಲಯ, ಅಂದರೆ ಮಹಾಕೈಲಾಸದಲ್ಲಿ ವಾಸವಾಗಿರುವವಳು, ಪರಶಿವನ ಜೊತೆ ಮಹಾಕೈಲಾಸದಲ್ಲಿ ವಾಸವಾಗಿರುವವಳು ಅಂತ. ಇದು ಈ ಯೋಗಶಾಸ್ತ್ರ ಅಥವಾ ತಂತ್ರಶಾಸ್ತ್ರ ಹೇಳುವಂತೆ ನಡುನೆತ್ತಿಯ ಬ್ರಹ್ಮರಂಧ್ರದಲ್ಲಿರುವ ಶಿವನೊಡನೆ ಈ ಸಹಸ್ರಾರದಲ್ಲಿ ಈ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಶಿವಸ್ಥಿತಿಯಲ್ಲಿ ಐಕ್ಯವಾಗಿ ಆ ಮಹಾಕೈಲಾಸದಲ್ಲಿ ಆನಂದಾಮೃತ ಪಾನ ಮಾಡ್ತಾಳೆ ಅನ್ನುವಂಥ ವಿವರ ಬಂದಿತ್ತಲ್ಲ, ಅದನ್ನೇ ಹೇಳುವಂಥದ್ದು ಈ ನಾಮ ಮಹಾಕೈಲಾಸ ನಿಲಯ ಅಂತ ಒಂದರ್ಥದಲ್ಲಿ. ಮತ್ತು ಪೌರಾಣಿಕವಾಗಿ ನಾವು ನೋಡ್ತೇವೆ ಅಲ್ವಾ, ಮಹಾಮೇರು ಪರ್ವತವಾದ ಕೈಲಾಸ ಪರ್ವತ ಅಂತಿದೆಯಲ್ಲ, ಹಿಮಾಲಯದ ಮಾನಸ ಸರೋವರದ ಹತ್ತಿರ ಇರುವಂಥದ್ದು. ಈ ಪರ್ವತದಲ್ಲಿ ಶಿವಪಾರ್ವತಿಯರ ನಿವಾಸ ಇದೆ, ಇದೇ ಮಹಾಕೈಲಾಸ ಅಂತ ಶ್ರದ್ಧಾಳುಗಳು ಹೇಳ್ತಾರೆ. ಮತ್ತು ಪೌರಾಣಿಕ ಉಲ್ಲೇಖವು ಇದನ್ನೇ ಹೇಳುವಂಥದ್ದು. ನಿಜಕ್ಕಾದರೆ ನಿಜ ಭಕ್ತರ ಹೃದಯವೇ ಮಹಾಕೈಲಾಸ ಅಥವಾ ವೈಕುಂಠ ಅಂತಲೂ ತಗೋಬಹುದು. ಅಂದರೆ ದೇವರು ನೆಲೆಯಾಗಿರುವ ಸ್ಥಳ ಅಂತಂದರೆ ನಿಜವಾಗಿ ನಮ್ಮ ಹೃದಯ, ಅದುವೇ ಪರಮಾತ್ಮನ ನಿಜವಾದ ನೆಲೆ. ನಾವು ಇದನ್ನು ನಮ್ಮಲ್ಲೇ ಶೋಧಿಸಿ ಕಂಡುಕೊಳ್ಳಬೇಕಾದ ಭಗವದರಿವಿನ ಅಸ್ತಿತ್ವದ ನೆಲೆ, ಅದುವೇ ನಮ್ಮೆಲ್ಲರ ಮೂಲ ಸೆಲೆ. ಇದರನ್ನು ಮಹಾಕೈಲಾಸ ನಿಲಯ ಅಂದರೆ ನಮ್ಮೆಲ್ಲರ ನಿಜವಾದ ಅಸ್ತಿತ್ವವೇ ಈ ಶಿವಶಕ್ತ್ಯೈಕ್ಯ ಸ್ಥಿತಿ ಅಂತ ಈ ನಾಮ ಒಳಗಿಂದ ಹೇಳ್ತಾ ಇರುವಂಥದ್ದು.
ಇದನ್ನೇ ಸೌಂದರ್ಯ ಲಹರಿಯಲ್ಲಿ ಶಂಕರಾಚಾರ್ಯರು ಹೇಳ್ತಾರಲ್ವಾ, ಸಹಸ್ರಾರೇ ಪದ್ಮೇ ಸಹರಹಸಿ ಪತ್ಯಾ ವಿಹರಸೇ ಅಂತ. ಇದನ್ನೇ ಹೇಳುವಂಥದ್ದು. ಈ ಮಹಾಕೈಲಾಸ ಅಂತಂದರೆ ನಮ್ಮೊಳಗೇ ಇರುವಂತಹ ಈ ಆತ್ಮ ಚೈತನ್ಯದ ನೆಲೆಯನ್ನು ಶೋಧಿಸಿ ನಾವು ಅದರಲ್ಲೇ ನೆಲೆಯಾಗಿರಬೇಕು ಅನ್ನೋದಾಗಿ ಇದೆಲ್ಲ ನಾಮ ಮತ್ತು ಈ ಶಂಕರಾಚಾರ್ಯರ ಸ್ತುತಿ ಎಲ್ಲವೂ ಕೂಡ ಹೇಳುವಂಥದ್ದು. ಮುಂದಿನ ನಾಮ ಮೃಣಾಲ ಮೃದು ದೋರ್ಲತ. ಇದರ ಅರ್ಥ ಕಮಲದ ನಾಳದಂತೆ ಮೃದು ಕೋಮಲ ಬಾಹುಲತೆಗಳುಳ್ಳವಳು. ತುಂಬ ವರ್ಣನಾತ್ಮಕವಾಗಿರುವಂಥ ನಾಮ ಇದು. ಬಿಸತಂತು ತನಿಯಸಿ ಅನ್ನೋ ನಾಮದಲ್ಲೂ ಇದೇ ವರ್ಣನೆ ಇದೆ. ಅಂದರೆ ಈ ತಾಯಿಯ ತೋಳುಗಳ ಮೃದುತ್ವದ ಮಧುರ ಪ್ರೀತಿಯನ್ನು ಆ ಬಾಹು ಭುಜಗಳಾಸರೆಯ ಅಕ್ಕರೆಯ ಸ್ಪಂದನ ಅನುಭೂತಿ, ಅದನ್ನು ಅನುಭವಿಸಿದ ಮಕ್ಕಳು ಮಾತ್ರ ಹೇಳಬಲ್ಲದಾದಂತಹ ಅನುಭವದ ನುಡಿ ಇದು ಮೃಣಾಲ ಮೃದುದೋರ್ಲತ ಅನ್ನುವಂಥ ನಾಮದ ಅರ್ಥ.
ಎಲ್ಲರಿಗೂ, ನಮಗೆಲ್ಲರಿಗೂ ತಾಯಿಯ ಅಪ್ಪುಗೆಯ ಅನುಭವ ಇದ್ದೇ ಇರ್ತದೆ ಅಲ್ವಾ? ಅಥವಾ ತಾಯಿಯಂತಹ ವ್ಯಕ್ತಿತ್ವದವರ ಅಪ್ಪುಗೆಯ ಒಡನಾಟವಂತೂ ಇದ್ದೇ ಇರುತ್ತೆ. ಸ್ನೇಹದಲ್ಲೇ ಆಗ್ಬಹುದು, ಪ್ರೇಮದಲ್ಲೇ ಆಗ್ಬಹುದು. ಆ ಒಂದು ಆತ್ಮೀಯತೆ, ರಕ್ಷಣಾತ್ಮಕವಾದ ಮಮತೆ, ವಾತ್ಸಲ್ಯ, ಪ್ರೀತಿ, ಸಾಂತ್ವನ, ಸಂತೈಕೆಯ ಮಾತಿನ ಸವಿಯನ್ನು ನಾವು ಆ ಆತ್ಮೀಯರ ಒಡನಾಟದಲ್ಲಿ, ಸಾನ್ನಿಧ್ಯದಲ್ಲಿ ಅನುಭವಿಸ್ತೀವಿ ಅಲ್ವಾ? ಯಾರು ಈ ಮಾತೆಯ ಆಶ್ರಯವನ್ನು ಬಯಸ್ತಾರೋ ಆ ತನ್ನ ಮಕ್ಕಳಿಗೆ ಈ ಮಾತೃವಾತ್ಸಲ್ಯದ ಪ್ರೀತಿಯ ಸುಧಾಧಾರೆಯನ್ನೇ ತನ್ನ ಅಪ್ಪುಗೆಯ ಮೂಲಕ, ತನ್ನ ಪ್ರೀತಿಯ ಸ್ಪಂದನದ ಮೂಲಕ ನಮಗೀಯುವಂಥ ಮಾತೆ ಇವಳು ಅಂತ ಅವಳ ಬಾಹುಗಳ ಪ್ರೀತಿಯ ತೋಳುಗಳ ಸವಿಯನ್ನುಂಡ ಅವಳ ಮಕ್ಕಳು ಯಾರು? ವಾಗ್ದೇವಿಯರು. ಅವರು ಸ್ತುತಿ ಮಾಡ್ತಾ ಇದ್ದಾರೆ. ಇದರನ್ನೇ ಶಂಕರಾಚಾರ್ಯರು ಸೌಂದರ್ಯ ಲಹರಿಯಲ್ಲೂ ಕೂಡ ಹೇಳ್ತಾರೆ. ಯಾಕೆ ಅಂದರೆ ಶಂಕರಾಚಾರ್ಯರು ಕೂಡ ಒಂದು ವಾಗ್ದೇವಿಯ ರೂಪವೇ. ಹಾಗಾಗಿ ಆ ಮಾತೆಯ ತೋಳಿನ ಸವಿಯನ್ನು ಅವರೂ ಕೂಡ ಉಂಡಿದ್ದಕ್ಕಾಗಿ ಅವರು ಆ ಸ್ತುತಿಯನ್ನು ಮಾಡ್ತಾರೆ. ಮೃಣಾಲಿ ಮೃದ್ವೀನಾಂ ತವ ಭುಜಲತಾನಾಂ ಚತಸ್ರಣಾಂ ಅಂತ. ಅಂದರೆ ಕಮಲದ ದಂಟಿನಂತೆ ಬಿಸತಂತು ತನಿಯಸಿ ಅಂತ ಬಂತಲ್ಲ, ಹಾಗಂದ್ರೆ ಕಮಲದ ದಂಟು ಅಂತಲೇ ಅರ್ಥ. ಆ ಕಮಲದ ದಂಟಿನಂತೆ ಮೃದುವಾದ ನಿನ್ನ ನಾಲ್ಕು ಕೈಗಳನ್ನು ಚತುರ್ಮುಖ ಬ್ರಹ್ಮನು ತನ್ನ ನಾಲ್ಕು ತಲೆಗಳಿಂದ ಸ್ತುತಿ ಮಾಡ್ತಾನೆ ಅಂತ ಇದರ ಅರ್ಥ. ಹಾಗಾಗಿ ಇಷ್ಟು ಸುಂದರವಾದ ವರ್ಣನಾತ್ಮಕವಾದ ನಾಮದಿಂದ ಈ ತಾಯಿಯ ಪ್ರೀತಿ, ಪ್ರೀತಿಯ ಸ್ಪಂದನ, ವಾತ್ಸಲ್ಯ, ಈ ಆತ್ಮೀಯತೆ ಎಲ್ಲವನ್ನೂ ಕೂಡ ಇದು ಒಂದೇ ನಾಮದಲ್ಲೇ ತುಂಬಿಸಿಟ್ಬಿಟ್ಟಿದ್ದಾರೇನೋ ಅಂತ ಅನಿಸುತ್ತೆ. ಮುಂದಿನ ನಾಮ ಮಹನೀಯ. ಇದರ ಅರ್ಥ ಮಹನೀಯಳು, ಇವಳು ತುಂಬ ದೊಡ್ಡವಳು. ಎಲ್ಲ ಮಹನೀಯರಿಗೂ, ಈ ಲೋಕದ ಎಲ್ಲ ಮಹನೀಯರಿಗೂ, ಎಲ್ಲ ಲೋಕದ ಎಲ್ಲ ಮಹನೀಯರಿಗೂ, ಸಾಮಾನ್ಯರಿಗೂ, ಇಂದ್ರಾದಿ ದೇವತೆಗಳಿಗೂ, ಹರಿಹರ ಬ್ರಹ್ಮಾದಿಗಳಿಗೂ ಕೂಡ ಅವಳು ಪೂಜ್ಯಳಾದ್ದರಿಂದ ಈ ದೇವಿ ತುಂಬ ಮಹನೀಯಳು ಅಂತ ಈ ನಾಮ ಹೇಳ್ತಾ ಇದೆ. ಕೃಷ್ಣ ಹೇಳ್ತಾನಲ್ಲ ಭಗವದ್ಗೀತೆಯಲ್ಲಿ, ಮಹತೋ ಮಹೀಯಾನ್ ಅಂತ, ದೊಡ್ಡವರಿಗೆಲ್ಲ ತುಂಬ ದೊಡ್ಡವನು ನಾನು ಅಂತ ಹೇಳ್ತಾನಲ್ಲ, ಅದೇ ಅರ್ಥವನ್ನು ಇಲ್ಲಿ ಈ ಮಹನೀಯ ಅನ್ನುವಂಥ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ದಯಾಮೂರ್ತಿ. ದಯಾಸ್ವರೂಪಳು, ದಯೆಯೇ ಮೈದಳೆದಂತಿರುವವಳು ಅಂತ.
ಅಪಾರ ಹೃದಯವಂತಿಕೆಯ ದಯಾಮೂರ್ತಿ ಈ ಚೈತನ್ಯ. ಈ ಲೋಕದಲ್ಲಿ ನಮ್ಮ ತಾಯಿ ಏನಿದ್ದಾಳೆ, ನಮ್ಮನ್ನು ಹಡೆದ ತಾಯಿ ಏನಿದ್ದಾಳೆ, ಅವಳು ತನ್ನ ಮಕ್ಕಳ ಕುರಿತು ಯಾವ ರೀತಿ ದಯಾಮಯಿಯಾಗಿರ್ತಾಳೆ ಅನ್ನೋದನ್ನು ನಾವು ನೋಡಿದರೆ ನಮಗೆ ಈ ಶ್ರೀಮಾತೆಯ ದಯೆಯ ವಿಷಯಕವಾಗಿ ಒಂದು ಪಕ್ಷಿ ನೋಟ ಸಿಗುತ್ತೆ. ಏನೇ ಆದರೂ ಈ ಮಕ್ಕಳನ್ನು ಬಿಟ್ಕೊಡೋದಿಲ್ಲ ಈ ಲೋಕದ ತಾಯಿ ಅಲ್ವಾ. ತನಗಿಲ್ಲದೇ ಇದ್ದರೂ ಪರವಾಗಿಲ್ಲ, ತನಗೆ ಕಮ್ಮಿ ಆದರೂ ಪರವಾಗಿಲ್ಲ, ತನ್ನ ಮಕ್ಕಳು ತಿನ್ನಬೇಕು, ತೃಪ್ತಿ ಪಡಬೇಕು, ಆನಂದ ಪಡಬೇಕು ಅಂತ ತನ್ನನ್ನೇ ತಾನು ಕಡೆಗಣಿಸಿ ಮಕ್ಕಳಿಗಿಕ್ಕುವ ಗುಣ ಅಂದರೆ ತ್ಯಾಗ. ಇದು ಈ ಅಪಾರ ಕರುಣೆ ಈ ತಾಯಿಯದ್ದು, ನಮ್ಮ ಲೋಕದ ತಾಯಿಯದ್ದು. ಹಾಗಾಗಿ ಇದೇ ವಿಷಯವನ್ನು ಇಟ್ಕೊಂಡು ಈ ಲೋಕದ ತಾಯಿಯೇ ಹೀಗಾದರೆ ಈ ಲೋಕದಲ್ಲೆಲ್ಲರ ತಾಯಿಯಾದ ಲೋಕಮಾತೆ ಜಗನ್ಮಾತೆ ಕುಪುತ್ರೋ ಜಾಯೇ ತಕ್ವಚಿದಪಿ ಕುಮಾತಾನ ಭವತಿ ಅಂತ ದೇವಿ ಅಪರಾಧ ಕ್ಷಮಾಪಣ ಸ್ತೋತ್ರದಲ್ಲಿ ಆ ಮಗು ತಾಯಿಯನ್ನು ಹಾಡೋದು ಅಲ್ವಾ. ಹಾಗಾಗಿ ಅದೇ ಅರ್ಥವನ್ನಿಟ್ಟುಕೊಂಡು ಇಲ್ಲಿ ವಾಗ್ದೇವಿಯರು ಹೇಳ್ತಾರೆ ಈ ತಾಯಿ ದಯಾಮೂರ್ತಿ ಅಂತ. ಮಹಾ ಸಾಮ್ರಾಜ್ಯಶಾಲಿನಿ ಅಂತ ಮುಂದಿನ ನಾಮ. ಇದರ ಅರ್ಥ ಮಹಾ ಸಾಮ್ರಾಜ್ಞಿ ತಾಯಿ ಅಂತ, ಮಹಾ ಸಾಮ್ರಾಜ್ಯವುಳ್ಳವಳು. ಹೀಗಂದ್ರೇನು? ಈ ಹಿಂದಿನ ನಾಮದಲ್ಲಿ ಮಹನೀಯ ದಯಾಮೂರ್ತಿ ಅಂತೆಲ್ಲ ಬಂದಿತ್ತಲ್ವಾ. ಅವಳು ಮಹನೀಯಳು ಯಾಕೆ, ದಯಾಮೂರ್ತಿ ಯಾಕೆ, ಬರೀ ದಯಾಮೂರ್ತಿ ಮಾತ್ರ ಅಲ್ಲ ಅಂತ ಹೇಳಲಿಕ್ಕೆ ಈ ನಾಮ ಬಂದಿದೆ. ಬರೀ ಅಷ್ಟೇ ಅಲ್ಲ, ಆ ತಾಯಿ ಕೇವಲ ದಯಾಮೂರ್ತಿ ಅಲ್ಲ, ಜೊತೆಗೆ ಮಹಾ ಸಾಮ್ರಾಜ್ಯಶಾಲಿನಿ, ಇಡೀ ಬ್ರಹ್ಮಾಂಡದ ಒಡತಿಯೇ ಅವಳು. ಇಡೀ ಬ್ರಹ್ಮಾಂಡದಲ್ಲಿ ಇರುವಂಥ ಎಲ್ಲ ರೀತಿಯ ಶಕ್ತಿ, ಸಂಪತ್ತು, ಸರ್ವ ಗುಣಗಳು, ಎಲ್ಲ ಜ್ಞಾನವೂ ಎಲ್ಲವೂ ಕೂಡ ಆ ತಾಯಿಯೇ, ಅವಳ ಕೈಯಲ್ಲೇ ಎಲ್ಲವೂ ಇದೆ. ಹಾಗಾಗಿ ದಯಾಮೂರ್ತಿಯಾದಂಥ ಈ ಮಾತೆ ಯಾರಿಗೆ ಯಾವಾಗ ಏನನ್ನೂ ಕೂಡ ಮಾಡಬಲ್ಲವಳು, ಅವಳೇ ಶಕ್ತಿ. ಹಾಗಾಗಿ ಇದೊಂದು ಸೂಚನೆ ನಮಗೆಲ್ಲ ಅಂತ ನಾವು ಈ ವಾಗ್ದೇವಿಯರ ಸ್ತುತಿಯ ಮೂಲಕ ತಿಳ್ಕೋಬೇಕು. ಅವಳ ಕಡೆಗಣ್ಣ ನೋಟದಿಂದಲೇ ಅವಳು ಯಾರಿಗೆ ಏನನ್ನು ಬೇಕಾದರೂ ಮಾಡಿಕೊಡಬಲ್ಲಂತಹ ಒಂದು ಶಕ್ತಿ ಅಂತ. ಅಪಾರ ದಯಾಮಯಿ ಮಾತೆ ತನ್ನಲ್ಲಿ ಶರಣಾಗಿ ಸೋತು ಬಂದ ದೀನರಿಗೆ, ಆಶ್ರಿತರಿಗೆ ಅವರ ರಕ್ಷಣೆ, ಜವಾಬ್ದಾರಿ, ಯೋಗಕ್ಷೇಮ ಎಲ್ಲವನ್ನು ಯಾವುದೋ ರೀತಿಯಲ್ಲಿ ನೋಡಿಕೊಳ್ತಾಳೆ. ತನ್ನ ಆಶ್ರಿತರನ್ನು ಎಂದೂ ಕೈ ಬಿಡದೆ ಕಾಪಾಡ್ತಾಳೆ ಅಂತ ಧ್ವನಿ ಈ ನಾಮದ್ದು.
ತಾಯಿ ತನ್ನ ಮಡಿಲಿಗೆ ಬಂದು ಬಿದ್ದ ಮಕ್ಕಳನ್ನು ಹಾಗೆ ಬಿಟ್ಬಿಡ್ತಾಳಾ? ಇಲ್ಲ ಅಲ್ವಾ? ಇದನ್ನೇ ಇದೇ ವಿಷಯವನ್ನೇ ಬಾರಿ ಬಾರಿಗೆ ಕೃಷ್ಣ ಗೀತೆಯಲ್ಲಿ ಬೇರೆ ಬೇರೆ ರೀತಿಯ ಮಾತುಗಳಲ್ಲಿ ಹೇಳ್ತಾ ಹೋಗ್ತಾನೆ. ನಮೇ ಭಕ್ತ ಪ್ರಣಶ್ಯತಿ ಮಾಮೈವೈಷ್ಯಸಿ ಸತ್ಯಂತೆ ಮೋಕ್ಷಯಿಷ್ಯಾಮಿ ಮಾ ಶುಚಃ ಪ್ರತಿಜಾನೆ ಪ್ರಿಯೋಸಿ ಮೇ ಅನನ್ಯಾಶ್ಚಿಂತಯಂತೋ ಮಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತೆಲ್ಲ ಬಗೆ ಬಗೆಯಾಗಿ ಬೇರೆ ಬೇರೆ ಮಾತುಗಳಲ್ಲಿ ಈ ಆಶ್ರಿತ ಭಾವದ ಭಜಕರನ್ನು ಎಲ್ಲೂ ಕೈ ಬಿಡದೇನೆ ಸರ್ವ ಪರಿಗಳಲ್ಲೂ ಅವರು ಎಣಿಸಿಯೂ ಇರದಂತೆ ಕಾಪಾಡುವಂಥದ್ದು ಈ ಭಗವತ್ತತ್ವ. ಹಾಗೆ ನಾನು ಕಾಪಾಡ್ತೇನೆ ಅಂತ ಕೃಷ್ಣನ ಈ ಮಾತುಗಳ ಅರ್ಥ. ಯಾಕೆ ಅಂತಂದರೆ ಎಲ್ಲವೂ ಕೂಡ ಆ ಭಗವತ್ ಶಕ್ತಿಯಿಂದಲೇ ಉತ್ಪನ್ನವಾಗಿ ಆ ಭಗವತ್ ಶಕ್ತಿಯಿಂದಲೇ ನಡೆಯುವಂಥದ್ದು. ಇದು ಕಣ್ಣಿಗೆ ಕಾಣೋದಿಲ್ಲ, ಒಳಗಿಂದ ಆಗ್ತಾ ಇರುವಂಥದ್ದು. ಹಾಗಾಗಿ ಇದೆಲ್ಲ ನಮಗೆ ಗೊತ್ತಾಗಲಿ ಅಂತ ಈ ನಾಮ ಈ ರಹಸ್ಯವನ್ನು ಮಹಾಸಾಮ್ರಾಜ್ಯಶಾಲಿನಿ ಅನ್ನೋದಾಗಿ ತೆರೆದಿಡ್ತಾ ಇದೆ. ಮುಂದಿನ ನಾಮಗಳನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈಗ ನೂರ ಹದಿನೇಳು ಶ್ಲೋಕ ಕಂಪ್ಲೀಟ್ ಆಯಿತು. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಾಮಗಳನ್ನು ಮತ್ತೆ ನೋಡ್ತಾ ಹೋಗೋಣ. ನಮಸ್ಕಾರ.